ಭಾರತ ಸಂವಿಧಾನದಲ್ಲಿ ನಾವು ಒಟ್ಟು ಐದು ರೀತಿಯ ರಿಟ್ ಅರ್ಜಿಗಳನ್ನು ನೋಡುತ್ತೇವೆ. ಅವುಗಳಲ್ಲಿ ಮೊದಲನೆಯದು ಹೇಬಿಯಸ್ ಕಾರ್ಪಸ್ ಅಥವಾ ಬಂದಿ ಪ್ರತ್ಯಕ್ಷೀಕರಣ, ಎರಡನೆಯದು ಮ್ಯಾಂಡಮಸ್ ಅಥವಾ ಪರಮಾದೇಶ, ಮೂರನೆಯದು ಸರ್ಶಿಯೋರಾರಿ, ನಾಲ್ಕನೆಯದು ಕೋವಾರೆಂಟೋ, ಐದು ಪ್ರೊಹಿಬಿಷನ್. ಹೇಬಿಯಸ್ ಕಾರ್ಪಸ್ ಅಥವಾ ಬಂದಿ ಪ್ರತ್ಯಕ್ಷೀಕರಣ ಅಂದರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಂಧಿತ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವುದು. ಕಾರಣವಿಲ್ಲದೆ ವ್ಯಕ್ತಿಯನ್ನು ಪೊಲೀಸರು ಬಂಧನಕ್ಕೆ ಒಳಪಡಿಸಿದರೆ ಅವನಾಗಲಿ ಅಥವಾ ಅವನ ಪರವಾಗಿ ಯಾರಾದರೂ ಬಿಡುಗಡೆಯಾಗಿ ಬಿಡುಗಡೆಗಾಗಿ ಈ ರಿಟ್ ಅರ್ಜಿಯನ್ನು ಸಲ್ಲಿಸಬಹುದು. ಕ್ರಿಮಿನಲ್ ಅಪರಾಧಕ್ಕೆ ಈ ರಿಟ್ ಅರ್ಜಿಯು ಅನ್ವಯಿಸುವುದಿಲ್ಲ. ಮ್ಯಾಂಡಮಸ್ ಅಥವಾ ಪರಮಾದೇಶ. ಸರ್ಕಾರ ಸರ್ಕಾರಿ ಅಧಿಕಾರಿಯೊಬ್ಬರು ತಮ್ಮ ಅಧಿಕಾರವನ್ನು ಚಲಾಯಿಸಲು ನಿರಾಕರಿಸಿದಾಗ ಅಥವಾ ಸಾರ್ವಜನಿಕ ಕರ್ತವ್ಯವನ್ನು ಮಾಡಲು ನಿರಾಕರಿಸಿದಾಗ ಮತ್ತು ಅಧೀನ ನ್ಯಾಯಾಲಯವು ತನ್ನ ಕರ್ತವ್ಯವನ್ನು ಮಾಡಲು ನಿರಾಕರಿಸಿದಾಗ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಸಂಬಂಧಪಟ್ಟವರಿಗೆ ತಮ್ಮ ಕರ್ತವ್ಯ ನಿರ್ವಹಿಸಲು ಆದೇಶ ನೀಡುವುದೇ ಪರಮಾದೇಶ. ಈ ಆದೇಶವನ್ನು ನ್ಯಾಯಾಲಯವು ರಾಷ್ಟ್ರಪತಿ, ರಾಜ್ಯಪಾಲರು ಮತ್ತು ಖಾಸಗಿ ವ್ಯಕ್ತಿಗಳಿಗೆ ಹೊರಡಿಸುತ್ತದೆ. ಮೂರನೆಯದು ಸರ್ಶಿಯೋರಾರಿ. ಅಧೀನ ನ್ಯಾಯಾಲಯವು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಅಥವಾ ಪ್ರಕೃತಿ ನಿಯಮಕ್ಕೆ ವಿರೋಧವಾಗಿ ತೀರ್ಪು ನೀಡದಂತೆ ಮೊಕದ್ದಮೆಗಳನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡುವುದು. ನಾಲ್ಕನೆಯದು ಕೋವಾರೆಂಟೋ. ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನುಬಾಹಿರವಾಗಿ ಸರ್ಕಾರದ ಹುದ್ದೆಯನ್ನು ಹೊಂದಿದ್ದರೆ ಅಂತಹ ವ್ಯಕ್ತಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದಕ್ಕೆ ಕೋವಾರೆಂಟೋ ಎನ್ನುವರು. ಐದನೆಯದು ಪ್ರೊಹಿಬಿಷನ್. ಅಧೀನ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮೊಕದ್ದಮೆಯನ್ನು ವಿಚಾರಣೆ ಮಾಡಬಾರದೆಂದು ಅಥವಾ ತೀರ್ಪು ನೀಡಬಾರದೆಂದು ಹೊರಡಿಸುವ ಲಿಖಿತ ರೂಪದ ನಿಷೇಧ ಆಜ್ಞೆಯಾಗಿದೆ. ಸಂವಿಧಾನ ಪರಿಹಾರ ಹಕ್ಕುಗಳಿಗೆ ಸಂಬಂಧಿಸಿದ ರಿಟ್ ಅರ್ಜಿಗಳನ್ನು ಹೊರಡಿಸುವ ಅಧಿಕಾರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಇದೆ. ಸಂವಿಧಾನದ ಮೂವತ್ತೆರಡನೇ ವಿಧಿಯ ವಿಧಿಯು ರಿಟ್ಗಳನ್ನು ಹೈಕೋರ್ಟ್ ಇನ್ನೂರ ಇಪ್ಪತ್ತಾರನೇ ವಿಧಿ ಅನ್ವಯ ಮತ್ತು ಸುಪ್ರೀಂ ಕೋರ್ಟ್ ನೂರ ಮೂವತ್ತೊಂಬತ್ತನೇ ವಿಧಿ ಅನ್ವಯ ಹೊರಡಿಸುತ್ತದೆ.